ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಎಸ್, ಇದು ರಮ್ಯಾ ಅವರ ಮಾತು. ನಿಮಗೆ ಕೋಪ ಬರಲ್ವ ಹಾಗಾದರೆ? ಅಂದರೆ ನಿಮಗೆ ಏನಾದರೂ ಅಭಿಮಾನಿಗಳು ಏನಾದರೂ ಹಾಕಿಬಿಟ್ರೆ ನಿಮ್ಮ ನಾಯಕ ನಟನ ಮೇಲೆ ಅಥವಾ Pavithra Gowda ಮೇಲೆ ನಿಮಗೆ ಕೋಪ ಬರುತ್ತೆ. ನೀವು ಹೆಣ್ಮಕ್ಳಿಗೆ ಈ ರೀತಿ ಮೆಸೇಜ್ ಕಳಿಸೋದು ಸರಿನಾ? ರಮ್ಯಾ ಮುಂದುವರೆದು ಹೇಳ್ತಾರೆ, ಪ್ರಥಮ್ ಕೂಡ ಇದಕ್ಕೆ ಸಂಬಂಧಪಟ್ಟಂಗೆ ದೂರು ಕೊಡಬಹುದು, ಪ್ರಥಮ್ ಕೂಡ ದೂರು ಕೊಡ್ತಾರೆ ಅಂತ ಅನ್ಸುತ್ತೆ. ಮತ್ತು ಇನ್ನೊಂದು ಹೇಳ್ತಾರೆ ಅವರು, ಕಾನೂನು ಪ್ರಕಾರ ನಡ್ಕೊಳ್ಳೋದು ಕಲ್ತ್ಕೊಳ್ಳಿ.
That is wrong. Why should they do that? ಅದಂಗೆ I hope ಪ್ರಥಮ ಅವ್ರು ಬಂದು ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರಂತ, because ನಾವು ಕಾನೂನ ನಮ್ಮ ಕೈಲಿ ತೊಳಕ್ಕಾಗಬಾರ್ದು. ಅಂದರೆ ಅವ್ರಿಗೂ ನಮಗೂ ಅವ್ರಿಗೆ ವ್ಯತ್ಯಾಸ ಇರಲ್ಲ. ಆಮೇಲೆ ನಾಳೆ ನೀವು ನಂಬ್ತಿರೋ ಬಿಡ್ತಿರೋ, ಬಟ್ ಅಟ್ಲೀಸ್ಟು ನೀವು ಕಾನೂನು ಪ್ರಕಾರ ನೀವು ನಡ್ಕೊಂಡ್ರೆ, especially as a public figure, as a celebrity, ಮತ್ತು ಎಲ್ಲರೂ ಅದೇ ಥರ ಅವರು ಬಿಹೇವ್ ಮಾಡ್ತಾರೆ. ನೀವು ಕಾನೂನು ನಿಮ್ಮ ಕೈಗೆ ತೊಗೊಂಡ್ರೆ ಸಮಾಜಕ್ಕೆ ಏನು ಮೆಸೇಜ್ ಕೊಡ್ತಾ ಇದ್ದೀರಾ ನೀವು? That is wrong. Why should they do that? ಅದಂಗೆ I hope ಪ್ರಥಮ ಅವ್ರು ಬಂದು ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರಂತ, because ನಾವು.
ಬನ್ನಿ, ನಮ್ಮ ಪ್ರತಿನಿಧಿ ಜಗಿನ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಮಾಲ್ತೇಶ್ ಜಗಿನ್, ಗಮನಿಸ್ತಾ ಇದ್ದೀವಿ ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದೆ ಅಂತ. ಇಲ್ಲಿ ಕೆಲವೊಂದು ಅನುಮಾನಗಳು ಕೂಡ ಕಾಡ್ತಾ ಇವೆ. ಯಾರು ಇಂಥ ಮೆಸೇಜ್ಗಳನ್ನು ಹಾಕ್ತಾ ಇದ್ದಾರೆ, ಏನು ಎತ್ತ ಅಂತ. ಯಾರಾದರೂ ತಿಳುವಳಿಕೆ ಇರುವಂಥವ್ರು, ಸಂಸ್ಕಾರ ಇರುವಂಥವ್ರು ಯಾರೂ ಕೂಡ ಈ ರೀತಿ ಮೆಸೇಜ್ಗಳನ್ನು ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕಂದರೆ ರಮ್ಯಾ ಕೂಡ ಇದನ್ನು ತುಂಬ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ನನ್ನ ಜೀವಮಾನದಲ್ಲಿ ಇಂಥ ಮೆಸೇಜ್ಗಳನ್ನು ನಾನು ನೋಡಿಲ್ಲ ಅಂತ. ಜೊತೆಗೆ ಹುಡುಗಿಯರುಗಳ ಹೆಸರನ್ನ ಇಟ್ಕೊಂಡು ಇವರು ಹಾಕ್ತಾ ಇದ್ದಾರೆ, ಹುಡುಗಿಯರುಗಳಂತೂ ಈ ರೀತಿ ಮೆಸೇಜ್ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥ ಮಾತು. ಇದ್ಯಾಕೋ ಬೆಳೀತಾ ಇದೆ ಇದು. ಇಲ್ಲಿ ಅವ್ರಿಗೂ ಕೂಡ ಅನುಮಾನಗಳು ಕಾಡ್ತಾ ಇವೆ. ಒಂದು ಫೋಟೋ ಇಲ್ಲ, ಒಂದು ಹೆಸರಿಲ್ಲ, ಈ ರೀತಿ ನಕಲಿ ಖಾತೆಗಳ ಮುಖಾಂತರ ಹಾಕ್ತೀರಿ ಅಂತಂದರೆ ನಿಮ್ದು ಯಾವ ರೀತಿ ಸಂಸ್ಕಾರ ಇದು? ನಮ್ಮ ಯುವಕರು ಯಾವ ಕಡೆ ಹೋಗ್ತಾ ಇದ್ದಾರೆ, ಯಾವ ರೀತಿ ಯೋಚನೆ ಮಾಡ್ತಿದ್ದಾರೆ ಅನ್ನಲಿಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅನ್ನುವಂಥ ಮಾತು. ಜೊತೆಗೆ ಅವರು Darshan ಅವ್ರಿಗೂ ಹೇಳ್ತಾರೆ, ನಿಮ್ಮ ಮೌನ ಇದೆಯಲ್ಲ, ನಿಮ್ಮ ಮೌನ ಇಷ್ಟಕ್ಕೆಲ್ಲ ಕಾರಣ, ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನನ್ನ ವಿಚಾರಕ್ಕೆ ಸಂಬಂಧಪಟ್ಟಂಗೂ ಕೂಡ ನೀವು ತಪ್ಪು ಮಾಡ್ತಾ ಇದ್ದೀರಿ ಅಂತ. ಏನು ನಡೀತಾ ಇದೆ?
ರಂಗನಾಥ್, ಖಂಡಿತ Darshan ಅವರಿಗೆ ಒಂದು ಕಡೆ ಸುಪ್ರೀಂ ಕೋರ್ಟ್ನಲ್ಲಿ ಏನಾಗುತ್ತೆ ಬಹುಶಃ ಅನ್ನುವಂತಹ ಟೆನ್ಷನ್ ಅಲ್ಲಿದ್ರೆ, ಇತ್ತ ಅವರ ಅಭಿಮಾನಿಗಳು ಅಂತ ಹೇಳ್ಕೊಂಡು ಮೆಸೇಜ್ ಮಾಡ್ತಾ ಇರುವಂತವ್ರ ಬಗ್ಗೆ ಕೂಡ ಒಂದು ಟೆನ್ಷನ್ ಕ್ರಿಯೇಟ್ ಆಗಿದೆ ಅಂತ ಹೇಳ್ಬೋದು. ಅದರಲ್ಲೂ ಪ್ರಮುಖವಾಗಿ Darshan ಅವರ ಅಭಿಮಾನಿಗಳು ಅಂತ ಹೇಳಿ ಈಗ ಡಿ ಬಾಸ್ ಫ್ಯಾನ್ಸ್ ಅಂತ ಹೇಳಿ ರಮ್ಯಾ ಅವರ ವಿರುದ್ಧ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಅತಿ ಕೆಟ್ಟದಾಗಿ ಮತ್ತು ಅಶ್ಲೀಲವಾಗಿ ಮೆಸೇಜ್ಗಳನ್ನ ಮಾಡಿರ್ತಕ್ಕಂತಹ ಪ್ರಕರಣ ಈಗ ಕಮಿಷನರ್ ಗೆ ದೂರು ಕೊಡೋ ಹಂತಕ್ಕೆ ಬಂದು ನಂತರ ಈಗ ಸೈಬರ್ ಕ್ರೈಮ್ಗೂ ಕೂಡ ವರ್ಗಾವಣೆ ಆಗಿರ್ತಕ್ಕಂಥದ್ದು. ಸೊ ಪ್ರಮುಖವಾಗಿ ರಮ್ಯಾ ಅವರು ನಿನ್ನೆ ಕಮಿಷನರ್ ಆಫೀಸ್ಗೆ ದೂರು ಕೊಟ್ಟಂತಹ ಸಂದರ್ಭದಲ್ಲಿ ಸಾಕಷ್ಟು ಅಂಶಗಳನ್ನ ಉಲ್ಲೇಖ ಮಾಡ್ತಾ ಇದ್ದಾರೆ. ಸೊ ಪ್ರಮುಖವಾಗಿ Darshan ಅವರು ಈ ರೀತಿಯ ಬೆಳವಣಿಗೆಗಳಾದಾಗ ಅವರು ಒಂದು ಮೌನ ವಹಿಸುವಂತದ್ರ ಬದಲು ಅವರ ಅಭಿಮಾನಿಗಳಿಗೆ ಕರೆ ಕೊಡಬಹುದಾಗಿತ್ತು. ಸೊ ಈ ಸಂದರ್ಭದಲ್ಲಿ ಮೌನ ವಹಿಸುವಂತದ್ದು ಎಷ್ಟು ಸರಿ? ನನ್ನಂತವ್ರ ಮೇಲೆ ಈ ರೀತಿ ಅಶ್ಲೀಲವಾಗಿ ಮೆಸೇಜ್ಗಳನ್ನ, ಕೆಟ್ಟ ಮೆಸೇಜ್ಗಳನ್ನ ಮಾಡ್ತಾ ಇದ್ದಾರೆ. ಸೊ ಆದ್ರೆ ಇದು ನಿಜವಾಗ್ಲೂ ಕೂಡ Darshan ಅವರ ಅಭಿಮಾನಿಗಳ, ಹಾಗಾದ್ರೆ ಫೇಕ್ ಅಕೌಂಟ್ಗಳಿಂದ ಮಾಡ್ತಾ ಇರುವಂತವ್ರು ಯಾರು, ಇದರ ಹಿಂದಿನ ಉದ್ದೇಶ ಅನ್ನುವಂಥದ್ದನ್ನು ಕೂಡ ಕಂಡುಹಿಡಿಬೇಕು ಅನ್ನೋ ನಿಟ್ಟಿನಲ್ಲಿ ರಮ್ಯಾ ಅವರು ಸೊ ಕಮಿಷನರ್ ಆಫೀಸ್ಗೆ ದೂರನ್ನ ಕೊಟ್ಟಿರ್ತಕ್ಕಂಥದ್ದು ಒಂದು ಕಡೆ. ಆದ್ರೆ ಹೆಣ್ಣು ಮಕ್ಕಳ ಮೇಲೆ ಈ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಆಗಾಗ ಸಾಕಷ್ಟು ಸಂದರ್ಭದಲ್ಲಿ ದೌರ್ಜನ್ಯಗಳಾಗುವಂಥದ್ದು, ಸೊ ಮತ್ತೆ ಅಶ್ಲೀಲವಾಗಿ ಮೆಸೇಜ್ ಮಾಡುವಂತಹ ಘಟನೆಗಳು ನಡೆಯುತ್ತೆ. ಬಟ್ ಹೆಣ್ಮಕ್ಳು ಮುಂದೆ ಬರಬೇಕು, ಅವರ ಪರವಾಗಿ ನಾನು ಮುಂದೆ ಬಂದು ದೂರನ್ನ ಕೊಟ್ಟಿದ್ದೇನೆ ಅನ್ನುವಂಥ ಮಾತನ್ನ ಉಲ್ಲೇಖ ಮಾಡ್ತಾ ಇರ್ತಕ್ಕಂಥದ್ದು. ಸೊ ಇದೆಲ್ಲದರ ಜೊತೆಗೆ ಏನಂತಂದ್ರೆ ಪ್ರಮುಖವಾಗಿ ಏನಂತಂದ್ರೆ ರೇಣುಕಾ ಸ್ವಾಮಿಗೆ ಅಶ್ಲೀಲ ಮೆಸೇಜ್ ಮಾಡಿರುವಂತದ್ದರಿಂದನೇ ಇಂತಹ ಘಟನೆ ನಡೀಲಿಕ್ಕೆ ಕಾರಣ ಆಗಿದೆ. ಹೀಗಾದ್ರೆ ಪವಿತ್ರ ಗೌಡರಿಗೆ ಆಗ್ತಾ ಇರ್ತಕ್ಕಂಥ ಸಮಸ್ಯೆ ಬಗ್ಗೆ ಇಂತಹ ಪ್ರಕರಣ ಆಯ್ತು. ಹಾಗಾದ್ರೆ ನನಗೂ ಒಬ್ಬ ಹೆಣ್ಮಗಳು, ಸೊ ನನ್ನ ಮೇಲೆ ಈ ರೀತಿ ಕೆಟ್ಟ ಪದಗಳನ್ನ ಬಳಸುವಂಥದ್ದು, ಅಶ್ಲೀಲ ಪದಗಳನ್ನ ಬಳಸುವಂಥದ್ದು ಎಷ್ಟು ಸರಿ ಅನ್ನುವಂತಹ ವಿಚಾರವನ್ನ ರಮ್ಯಾ ಅವರು ಪ್ರಸ್ತಾಪ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಮೊದಲ ಬಾರಿಗೆ ನನಗೆ ಈ ರೀತಿಯಾಗಿರ್ತಕ್ಕಂಥ ಒಂದು ಎಕ್ಸ್ಪೀರಿಯನ್ಸ್ ಆಗಿದೆ. ಹೆಣ್ಣು ಮಕ್ಕಳ ಹೆಸರುಗಳನ್ನ ಇಟ್ಕೊಂಡು ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡಿ ಮೆಸೇಜ್ಗಳನ್ನ ಮಾಡ್ತಾ ಇರುವಂತದ್ದನ್ನ ನಾನು ಸಹಿಸಲಿಕ್ಕೆ ಆಗ್ತಾ ಇಲ್ಲ ಅನ್ನುವಂಥದ್ದು ಹೇಳಿರುವಂತದ್ದು. ಬರೋಬ್ಬರಿ ಪ್ರಮೋದ್ ಗೌಡ ಅನ್ನುವಂಥವ್ರನ್ನ ಸೇರಿಸಿ 43 ಜನರ ಅಕೌಂಟ್ಗಳ ಮೇಲೆ ರಮ್ಯಾ ಅವರು ಸೈಬರ್ ಕ್ರೈಮ್ಗೆ ದೂರನ್ನ ದಾಖಲು ಮಾಡಿದ್ದಾರೆ. ಸೊ ಈಗಾಗಲೇ ಏನಂತಂದ್ರೆ IT act 67, 66 ಅಡಿಯಲ್ಲಿ ಈಗಾಗಲೇ ಪ್ರಕರಣ ಕೂಡ ದಾಖಲಾಗಿದೆ. ಹೀಗಾಗಿ ಈಗ ಪೊಲೀಸರು ಆ ಫೇಕ್ ಅಕೌಂಟ್ಗಳ, ನಿಜವಾದ ಅಕೌಂಟ್ಗಳ, ಹಾಗಾದ್ರೆ ಹುಡುಗರು ಹುಡುಗಿಯರ ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡಿಕೊಂಡು ಮೆಸೇಜ್ ಮಾಡ್ತಾ ಇದ್ರೆ ಅನ್ನುವಂಥ ಎಲ್ಲ ವಿಚಾರಗಳನ್ನ ಈಗ ಅಂದ್ರೆ ಪತ್ತೆ ಹಚ್ಚುವಂತ ಕೆಲಸಕ್ಕೆ ಕೂಡ ಮುಂದಾಗ್ತಾ ಇದ್ದಾರೆ. ಒಟ್ಟಾರೆಯಾಗಿ ಏನಂತಾರೆ ರಮ್ಯಾ ಅವರು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತೆ ಜೊತೆಗೆ ಇಂಡಸ್ಟ್ರಿಯ ಸಪೋರ್ಟ್ ಇದೆ ಅನ್ನೋಂಥ ಪ್ರಶ್ನೆಗೂ ಕೂಡ ಬಂದಾಗ ನೇರವಾಗಿ ಬಂದು ಬಹಿರಂಗವಾಗಿ ಮಾತನಾಡಲಿಕ್ಕೆ ಭಯ ಪಡುವಂತಹ ವಾತಾವರಣ ಕೆಲವು ಸಂದರ್ಭದಲ್ಲಿ ನಿರ್ಮಾಣ ಆಗ್ತಾ ಇದೆ. ಬಟ್ ಎಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಈಗ ರಮ್ಯಾ ಅವರು ಮಾತನಾಡಿರ್ತಕ್ಕಂಥದ್ದು. ಸೊ ಹೀಗಾಗಿ ಈ ಒಂದು ಪ್ರಕರಣ ಯಾವ ರೀತಿ ಸ್ವರೂಪವನ್ನು ಪಡೆದುಕೊಳ್ಳುತ್ತೆ, ನಿಜವಾಗ್ಲೂ ಫೇಕ್ ಅಕೌಂಟ್ ಅಥವಾ ನಿಜವಾದ ಅಕೌಂಟ್ ಇಂದ ಮಾಡಿರ್ತಕ್ಕಂಥವ್ರು ಸಿಕ್ಕಿ ಬೀಳುವಂತಹ ಪ್ರಯತ್ನ ಆಗುತ್ತಾ ಅನ್ನೋದನ್ನು ಕೂಡ ಕಾದ್ ನೋಡ್ಬೇಕಾಗುತ್ತೆ.
ಎಸ್, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.
ರಂಗನಾಥ್.